Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಸುಮಾರಷ್ಟು ದಿನದಿಂದ ನಾನು ವ್ಲಾಗ್ಸೇ ಮಾಡ್ತಾ ಇಲ್ಲ. Because ಈ ನಾನು ಈ ಒಂದು Pregnancy ಅನೌನ್ಸ್ಮೆಂಟ್ ವ್ಲಾಗ್ ಮಾಡಿದಾಗ್ಲಿಂದ ಎಷ್ಟೊಂದು ಜನ ಕಮೆಂಟ್ ಮಾಡ್ತಾ ಇದ್ದೀರಾ, ಅಕ್ಕ ನಿಮ್ಮ ಜರ್ನಿ ಬಗ್ಗೆ ತಿಳಿಸಿ, ನಿಮ್ಮ ನೆಕ್ಸ್ಟ್ ವ್ಲಾಗಿಗೆ ವೆಯ್ಟ್ ಮಾಡ್ತಿರ್ತೀನಿ ಅಂತ. ಬಟ್ ನಾನು ನಿಜವಾಗ್ಲೂ ವ್ಲಾಗ್ಸ್ನ ಮಾಡಿಲ್ಲ, because ನನ್ನ ಬಾಡಿ ಸಪೋರ್ಟೇ ಮಾಡ್ತಾ ಇಲ್ಲ. ಡೈಲಿ ನೈಟ್ ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ, ನಾಳೆ ಈ ವ್ಲಾಗ್ ಶೂಟ್ ಮಾಡಬೇಕು, ಈ ವ್ಲಾಗ್ ಶೂಟ್ ಮಾಡಬೇಕು ಅಂತ. ಬೆಳಗ್ಗೆ ನನ್ನ ಬಾಡಿ ಸಪೋರ್ಟೇ ಮಾಡ್ತಾಯಿಲ್ಲ, ನಂಗೆ ತುಂಬ ರೆಸ್ಟ್ ಬೇಕು ಅಂತ ಅನಿಸುತ್ತೆ, ಮಲ್ಕೊಂಡ್ಬಿಡ್ತೀನಿ, ಬಿಡು ನೋಡ್ಕೊಳ್ಳೋಣ ಮುಂದೆ ಅಂತ ಅನಿಸ್ಬಿಡುತ್ತೆ. ಬಟ್ ಇನ್ನು ಮುಂದೆ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನನ್ನ ಸಿಸ್ಟರು, ನಮ್ಮ ಮಮ್ಮಿ ಎಲ್ಲರೂ, ನೀನು ಇಷ್ಟೊಂದು ಟ್ಯಾಲೆಂಟ್ ಇಟ್ಕೊಂಡು ನಿನ್ನ ವ್ಲಾಗ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಎಲ್ಲರೂ ಕೇಳ್ತಾ ಇದ್ದಾರೆ, ನೀನು ಯಾಕೆ ವ್ಲಾಗ್ಸ್ ಮಾಡ್ತಾಯಿಲ್ಲ ಅಂತ ನನ್ನ ಫ್ರೆಂಡ್ಸು ಎಲ್ಲರೂ ಕೇಳ್ತಾ ಇದ್ದಾರೆ. ಬಟ್ ರೀಸನ್ ಇರೋದು ಇದು ಒಂದೇ, ಅಷ್ಟೇ ಸುಸ್ತಾಗುತ್ತೆ ತುಂಬ, ನಿಮಗೆ ಗೊತ್ತಿರುತ್ತೆ Pregnancy ಯಲ್ಲಿ. ಸೊ ಬಟ್ ಇವತ್ತು ನಾನು ವ್ಲಾಗ್ ಮಾಡೋಣ ಅಂತ ಕೂತಿದ್ದೀನಿ. ಇದು ನನ್ನ ಎನ್ ಟಿ ಸ್ಕ್ಯಾನಿಂಗ್ ಬಗ್ಗೆ ಹೇಳೋಣ ಅಂತ. ತುಂಬ ಜನಕ್ಕೆ ಈ ಥರ Pregnancy ವ್ಲಾಗ್ಸ್ ನೋಡಿ ತುಂಬಾ ಐಡಿಯಾಸ್ ಬರುತ್ತೆ. ನಾನು ಕೂಡ ಅಷ್ಟೇ, Pregnancy ಆಗೋಕ್ಕಿಂತ ಮುಂಚೆನೂ ಪ್ರೆಗ್ನೆಂಟ್ ಆದಮೇಲೂ ತುಂಬ ವಿಡಿಯೋಸ್ ನೋಡಿ ತಿಳ್ಕೊಂಡಿರೋದಿದೆ. ಯಾಕಂದರೆ Pregnancy journey ಅನ್ನೋದು ಅಷ್ಟೊಂದು ಈಸಿ ಅಲ್ಲ, ನಂದಂತೂ ಈಸಿ ಅಲ್ಲ, ಈಸಿ ಇಲ್ಲವೇ ಇಲ್ಲ. ನಮ್ಮದು ಮ್ಯಾರೇಜ್ ಆಗಿ ಟೂ ಆ್ಯಂಡ್ ಹಾಫ್ ಇಯರ್ಸಿಗೆ ನಾನು ಕನ್ಸೀವ್ ಆಗಿರೋದು. ಇನ್ನೂ ಆಗಿಲ್ಲ ಅಂದಿದ್ರೆ ಇನ್ನೂ ಎಷ್ಟು ಮೈಂಡ್ ಅಪ್ಸೆಟ್ ಮಾಡ್ಕೊತಿದ್ನೋ ಏನೋ ಗೊತ್ತಿಲ್ಲ. ಆ ಒಂದು ವ್ಲಾಗ್ನ ಇನ್ನೊಂದು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಏನೇನಾಯಿತು ಅಂತ. ಬಟ್ ಈಗ ಎನ್ ಟಿ ಸ್ಕ್ಯಾನ್ ಬಗ್ಗೆ ಮಾತಾಡೋಣ. So friends, N T scan ಅನ್ನೋದು ತ್ರೀ ಮಂತಲ್ಲಿ ಮಾಡ್ತಾರೆ. ಸೊ ಎನ್ ಟಿ ಸ್ಕ್ಯಾನ್ಕಿಂತ ಮುಂಚೆ ಇಂಪಾರ್ಟೆಂಟ್ ಸ್ಕ್ಯಾನ್ Dating scan. ಅಂದರೆ ನಿಮಗೆ Pregnancy ಪಾಸಿಟಿವ್ ಬಂದ ಮೇಲೆ fift after fifteen to twenty days, ಅಂದರೆ ಪೀರಿಯಡ್ ಸ್ಕಿಪ್ಪಾಗಿ ಹದಿನೈದರಿಂದ ಇಪ್ಪತ್ತು ದಿನಕ್ಕೆ ಒಂದು ಸ್ಕ್ಯಾನ್ ಮಾಡ್ತಾರೆ, ಅದು ಡೇಟಿಂಗ್ ಸ್ಕ್ಯಾನ್ ಅಂತ. ನಿಮ್ಗೆ ಅದನ್ನು ಕೂಡ ತೋರಿಸ್ತೀನಿ ಇವಾಗ. ಅದು ವೆರಿ ಇಂಪಾರ್ಟೆಂಟ್ ಸ್ಕ್ಯಾನ್. ಅದರಲ್ಲಿ ಏನು ಚೆಕ್ ಮಾಡ್ತಾರೆ ಅಂತಂದರೆ, ಸೊ ಬೇಬಿ ನಿಮ್ಮದು ಟ್ಯೂಬ್ಸಲ್ಲಿ ಗ್ರೋತ್ ಆಗ್ತಾ ಇದ್ದಾನ ಅಥವಾ ಯುಟರಸ್ ಒಳಗಡೆ ಗ್ರೋತ್ ಆಗ್ತಾ ಇದ್ದಾನ ಅಂತ ಕರೆಕ್ಟಾಗಿ ಗರ್ಭಕೋಶದ ಒಳಗಡೆನೆ ಅದು ಬೇಬಿ ಹೋಗಿ ಅಟ್ಯಾಚ್ ಆಗಿರಬೇಕು. ಟ್ಯೂಬ್ಸಲ್ಲಿ ಏನಾದರೂ ಆಗಿದ್ರೆ ಅದು ಎಕ್ಟೋಪಿಕ್ Pregnancy ಆಗುತ್ತೆ, ಅದು ತುಂಬಾ ಕಷ್ಟ ಆಗಿಬಿಡುತ್ತೆ. ಅದಕ್ಕೆ ಕೆಲವೊಬ್ಬರು ಮೂರು ತಿಂಗಳವರೆಗೂ ಹಾಸ್ಪಿಟಲ್ಸಿಗೆ ಹೋಗಲ್ಲ, ಅದರಲ್ಲೂ ನಮ್ಮ ಹಳ್ಳಿ ಕಡೆ ಹೋಗೋದೇ ಇಲ್ಲ. ಹಳೆ ಕಾಲದವ್ರೇ ಮೂರು ತಿಂಗಳವರೆಗೂ ಹೋಗಬಾರ್ದು ಅಂತ ಹೇಳ್ತಾರೆ. ನಿಜವಾಗ್ಲೂ ಆ ತಪ್ಪನ್ನ ಮಾಡಬೇಡಿ. ಡೇಟಿಂಗ್ ಸ್ಕ್ಯಾನ್ ಅನ್ನೋದು ವೆರಿ ಇಂಪಾರ್ಟೆಂಟ್, ಇದನ್ನು ಮಾತ್ರ ನೀವು ಮಿಸ್ ಮಾಡ್ಕೊಳ್ಳೇಬೇಡಿ. ಡಾಕ್ಟರ್ಸೇ ಬೈತಾರೆ ಡೇಟಿಂಗ್ ಸ್ಕ್ಯಾನ್ ಮಾಡಿಸಿಲ್ಲ ಅಂದರೆ, ಏನಾದರೂ ಹೆಚ್ಚು ಕಡಿಮೆ ಆದರೆ ಏನು ಅಂತ. ಸೊ ನಂದು Dating scan reports ನಿಮಗೆ ತೋರಿಸ್ತೀನಿ.
ಸೊ ಇದು ಬಂದುಬಿಟ್ಟು ನಂದು ಡೇಟಿಂಗ್ ಸ್ಕ್ಯಾನಿಂದು. ನಿಜವಾಗ್ಲೂ ಬೇಬಿ ಇನ್ನೂ ತುಂಬ ಚಿಕ್ಕದಿರುತ್ತೆ, ಕಾಣಿಸ್ ಕಾಣಿಸೋದು ಇಲ್ಲ, ತುಂಬ ಅಂದರೆ ತುಂಬ ಸ್ಮಾಲ್ ಇರುತ್ತೆ ಡೇಟಿಂಗ್ ಸ್ಕ್ಯಾನಲ್ಲಿ ಬೇಬಿ ಅನ್ನೋದು. ಸೊ ನಂದು ಇದು ಮಾಡಿಸಿದಾಗ ನಾನು ಸಿಕ್ಸ್ ವೀಕ್ಸಿಗೆ ಒನ್ ಟೈಮ್ ಮಾಡಿಸಿದ್ದೀನಿ, ಸೆವೆನ್ ವೀಕ್ಸಿಗೆ ಒನ್ ಟೈಮ್ ಅಲ್ಲ ಸಾರಿ ಸೆವೆನ್ ವೀಕ್ಸಿಗೆ ಒನ್ ಟೈಮ್ ಮಾಡಿಸಿದ್ದೀನಿ, ಏಯ್ಟ್ ವೀಕ್ಸಿಗೆ ಒನ್ ಟೈಮ್ ಮಾಡಿಸಿದ್ದೀನಿ ಡೇಟಿಂಗ್ ಸ್ಕ್ಯಾನ್. ಅದು ಯಾಕೆ ಅಂತ ಹೇಳ್ತೀನಿ. ಸೊ ಇದರಲ್ಲಿ ಏನು ನೋಡ್ತಾರೆ ಅಂದರೆ ಬೇಬಿ ಕರೆಕ್ಟಾಗಿ ಹೋಗಿ ಕೂತಿದ್ದಾನ ಅಂತ ಹೇಳ್ತಾರೆ. ಆ್ಯಂಡ್ ಇದರಲ್ಲೇ ನಮಗೆ delivery date, expected delivery date ಕೂಡ ಗೊತ್ತಾಗ್ಬಿಡುತ್ತೆ, ಅದನ್ನು ಕೂಡ ಬರೀತಾರೆ. ಆ್ಯಂಡ್ ಬೇಬಿದು ಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ, ಆ್ಯಂಡ್ ಪ್ಲೆಸೆಂಟಾಗಿ ಕೊಟ್ಟಿರ್ತಾರೆ, ಮೆಚುರಿಟಿ ಮತ್ತು ಸುತ್ತ ಏನು ವಾಟರ್ ಇರುತ್ತೆ, ಆಮ್ನಿಯೋಟಿಕ್ ಫ್ಲೂಯಿಡ್ ಅಡಿಕ್ವೇಟ್ ಆಗಿದೆನಾ ಇಲ್ಲ ಅದನ್ನು ಬರೆದಿದ್ದಾರೆ. ಆ್ಯಂಡ್ ಇದರಲ್ಲಿ ನಮಗೆ ಫೈನಲಿ ಕನ್ಫರ್ಮೇಷನ್ ಆಫ್ Pregnancy ಅಂತ ಬರೀತಾರೆ, ಕನ್ಫರ್ಮೇಷನ್ ಆಫ್ Pregnancy ಅಂತ ಬರೀತಾರೆ. ಇದಿಷ್ಟು ನಮಗೆ dating scan report, very important scan. ನಾನು ಡೇಟಿಂಗ್ ಸ್ಕ್ಯಾನ್ ಎರಡು ಸಲ ಮಾಡಿಸಿದ್ದೀನಿ, ಎನ್ ಟಿ ಸ್ಕ್ಯಾನ್ ಎರಡು ಸಲ ಮಾಡಿಸಿದ್ದೀನಿ. ಸದ್ಯಕ್ಕೆ ಅನಾಮಲಿ ಸ್ಕ್ಯಾನ್ ಮಾತ್ರ ಒಂದೇ ಸಲ ಮಾಡಿಸಿರೋದು. ಯಾಕೆಂತ ಅಂದರೆ ನಾನು ಒಂದು ಸ್ವಲ್ಪ ತುಂಬಾ ಎಲ್ಲದನ್ನು ತುಂಬ ಯೋಚನೆ ಮಾಡ್ತೀನಿ. ಆ್ಯಂಡ್ ಅದೊಂಥರ ಭಯ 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 ಏನಾಗುತ್ತೋ ಏನೋ, because ನಾವು ಮೊಬೈಲ್ ನೋಡಿ ನೋಡಿ ಇನ್ನೊಂದಿಷ್ಟು ಹೆದ್ರುಕೊಳ್ತೀವಿ ಅಂತಲೇ ಹೇಳ್ಬೋದು. Because ಇನ್ಸ್ಟಾಗ್ರಾಮಲ್ಲಿ ಯೂಟ್ಯೂಬಲ್ಲೆಲ್ಲ ನಾವು Pregnancy ಆದಾಗ್ಲಿಂದನೂ ವೀಡಿಯೋಸ್ ನೋಡ್ತಾ ನೋಡ್ತಾ ಇರ್ತೀವಿ. ಆ್ಯಂಡ್ ಫ್ರೆಂಡ್ಸ್ನೆಲ್ಲ ಕೇಳ್ತೀವಿ ಅವ್ರ ಜರ್ನಿ ಹೇಗಿರುತ್ತೆ ಅಂತ, ನಮಗೆ ಹೇಗೆ ಏನೋ ಅಂತ ತುಂಬ ಹೆದ್ರುಕೊಳ್ತೀವಿ. ನಂದು Pregnancy ಕನ್ಫರ್ಮೇಷನ್ ಆದಮೇಲೆ ನಾನು ನನಗೆ actually beta H C G ಕೂಡ ಮ್ಯಾಮ್ ಬೇಡ ಅಂತ ಹೇಳಿದರು. ನನಗೆ Pregnancy ಪಾಸಿಟಿವ್ ಬಂದಿದ್ದು ಪೀರಿಯಡ್ ಸ್ಕಿಪ್ ಆಗಿ ಸೆವೆನ್ ಡೇಸ್ಗೆ ಕಿಟ್ಟಲ್ಲಿ ಪಾಸಿಟಿವ್ ಬಂದಿತ್ತು, ಅದನ್ನು ಹೇಳಲೇಬೇಕು. ನನಗೆ ಕಿಟ್ಟಲ್ಲಿ ಟೆಸ್ಟ್ ಮಾಡ್ಕೊಂಡಾಗಲೆಲ್ಲ ನೆಗೆಟಿವ್ ಬಂದು ಬಂದು ತುಂಬ ಭಯ ಆಗ್ತಿತ್ತು. ನಾನು ಟೆಸ್ಟ್ ಮಾಡ್ಕೊಳ್ಳೋದೇ ಬೇಡ, ಟೆಸ್ಟ್ ಮಾಡ್ಕೊಂಡು ನೆಕ್ಸ್ಟ್ ಡೇನೇ ನಾನು ಪೀರಿಯಡ್ಸ್ ಆಗಿಬಿಡ್ತಿದ್ದೆ, ಹಾಗೆ ಆಗಿಬಿಡುತ್ತೆ ಅಂತ ನಾನು ಈ ಸಲ ನಾನು ಟೆಸ್ಟ್ ಮಾಡ್ಕೊಂಡಿದ್ದಿಲ್ಲ. ಡೈರೆಕ್ಟಾಗಿ ಪೀರಿಯಡ್ ಸ್ಕಿಪ್ಪಾಗಿ ಥರ್ಡ್ ಡೇನೇ ಹಾಸ್ಪಿಟಲಿಗೆ ಹೋಗಿದ್ದೆ. ಅಲ್ಲೂ ಕೂಡ ಅದನ್ನೇ ಮಾಡ್ತಾರೆ ಸ್ಟಾರ್ಟಿಂಗ್ ಹೋದಾಗ. ಸೊ ನೆಗೆಟಿವ್ ಅಂತ ಬಂದಿತ್ತು ಅಲ್ಲಿ. ಮ್ಯಾಮ್ ಡಾಕ್ ನಮ್ಮ ಡಾಕ್ಟರ್ ತುಂಬಾ ಒಳ್ಳೆಯವರಿದ್ದಾರೆ. ಆ್ಯಕ್ಚುಲಿ ನಾನು ತುಂಬಾ ತಲೆ ಕೆಡಿಸ್ಕೊಂಡಿದ್ದೀನಿ, ನನ್ನಂಥ ಪೇಷೆಂಟ್ನ ಅವ್ರು ಹ್ಯಾಂಡಲ್ ಮಾಡ್ತಿರೋದು ನಿಜವಾಗ್ಲೂ ಗ್ರೇಟ್ ಅಂತಲೇ ಅಂದ್ಕೊಳ್ತೀನಿ. ಯಾಕಂದರೆ ಅಷ್ಟು ಕ್ವಶನ್ಸ್ ಕೇಳ್ತೀನಿ, ಆದರೂ ಎಷ್ಟು ಚೆನ್ನಾಗಿ ನನಗೆ ಸಮಾಧಾನ ಮಾಡ್ತಾರೆ, ರೆಸ್ಪಾನ್ಸ್ ಮಾಡ್ತಾರೆ. ಸೊ ನಾನು ತೋರಿಸ್ಕೊತಾ ಇರೋದು ದಾವಣಗೆರೆಯಲ್ಲಿ ಸಿಟಿ ಮೆಡಿಕಲ್ ಹಾಸ್ಪಿಟಲ್, ರಶ್ಮಿ ಶೆಟ್ಟಿ ಅಂತ ಡಾಕ್ಟರ್ ನೇಮ್. ತುಂಬಾ ಒಳ್ಳೆ ಮ್ಯಾಮ್, ನಿಜವಾಗ್ಲೂ ಹೇಳ್ತೀನಿ. ಯಾಕಂತ ಅಂದರೆ ನಾವು ಮುಂಚೆ ಪ್ಲ್ಯಾನಿಂಗ್ ಮಾ ಟೂ ಇಯರ್ಸ್ವರೆಗೂ ಪ್ಲ್ಯಾನಿಂಗ್ ಮಾಡ್ಕೊಳ್ಳೋಕ್ಕೂ ಅವರೇ ಐಡಿಯಾ ಕೊಟ್ಟಿದ್ದು. ಅವ್ರ ಸಜೆಷನ್ ಇಲ್ದಲೇ ನನ್ನ Pregnancy journey ಇಲ್ಲವೇ ಇಲ್ಲ ಅಂತ ಹೇಳ್ತೀನಿ. ಫಸ್ಟಿಂದನೂ ಅಷ್ಟೇ ನಾನು ಮದುವೆ ಆದಾಗ್ಲಿಂದನೂ ಡಾಕ್ಟರ್ ಸಜೆಷನ್ ತೊಗೊಳ್ತಾನೆ ಮುಂದುವರೆದಿರೋದು. Because ಇವಾಗಿನ ಕಾಲದಲ್ಲಿ ನಾವು ಏನು ತಿಂತಾಯಿದ್ದೀವಿ, ಏನು ಪ್ರತಿಯೊಂದೂ ಫುಲ್ಲು ಕೆಮಿಕಲ್ಸು, ಫುಲ್ ಕಲುಷಿತ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾನು ನಾ ಕರೆಕ್ಟಾಗಿ ಡಯಟ್ ಕೂಡ ಫಾಲೋ ಮಾಡ್ತಿದ್ದೆ, ಡಾಕ್ಟರ್ ಸಜೆಷನ್ ಕೂಡ ತೊಗೊಳ್ತಾ ಇದ್ದೆ. ಆಫ್ಟರ್ ಟೂ ಇಯರ್ಸ್ ನಾವು ಇಲ್ಲ ಇವಾಗ ನಮಗೆ ಮಗು ಬೇಕು ಅಂತ ನಾವು ಡಾಕ್ಟರ್ ಹತ್ರ ಇಲ್ಲ ನಾವು ಪ್ಲ್ಯಾನ್ ಮಾಡೋದಕ್ಕೆ ನಾವು ಇವಾಗ Pregnancy ಗೆ ರೆಡಿ ಆಗಿದ್ದೀವಿ ಅಂತ ಹೋದಾಗ ಅವ್ರು ನನಗೆ ನಿನ್ನದು ರಿಪೋರ್ಟ್ಸ್ ಎಲ್ಲ ನಾರ್ಮಲ್ ಇದೆ, ಫಸ್ಟ್ ಮೈಂಡ್ ಸರಿಯಾಗಿ ಇಟ್ಕೊ, ನೀನು ಕನ್ಸೀವ್ ಆಗೇ ಆಗ್ತೀಯಾ ಅಂತ ಹೇಳ್ತಾಯಿದ್ರು. ಬೇರೆ ಹಾಸ್ಪಿಟಲಲ್ಲಿ ಆಗಿದ್ದರೆ ನಿಜವಾಗ್ಲೂ ಆ ಟೆಸ್ಟು ಈ ಟೆಸ್ಟು ಅಂತ ಎಲ್ಲ ದುಡ್ಡು ಎಳೆದು ಏನೇನೋ ಮಾಡಿರೋರು ಅಂತ ನನಗನ್ಸುತ್ತೆ. ಬಟ್ ಇಲ್ಲಿ ಹೇಗಂದರೆ ನಂದಿನ್ನು ಏಜು ಟ್ವೆಂಟಿ ಟೂ ಇಯರ್ಸ್ಗೆ ಮದುವೆ ಆಗಿದ್ದು, ಟೂ ಇಯರ್ಸ್ ಬಿಟ್ಟಂದರೆ twenty four twenty four years age. Reports ಎಲ್ಲ ನಾರ್ಮಲ್ ಇದೆ, ತೊಂದರೆ ಇಲ್ಲ, ನೀನು ನ್ಯಾಚುರಲ್ ಆಗಿ ಕನ್ಸೀವ್ ಆಗ್ತೀಯಾ ಅಂತ ಮ್ಯಾಮ್ ಹೇಳಿದ್ದು. ಟ್ಯಾಬ್ಲೆಟ್ಸ್ ಕೂಡ ಏನೂ ಕೊಟ್ಟಿದ್ದಿಲ್ಲ ಫಾಲಿಕ್ ಆ್ಯಸಿಡ್ ಬಿಟ್ಟು. ಅದೇ ನಾವು ಬೇರೆ ಹಾಸ್ಪಿಟಲಿಗೆ ಹೋಗಿದ್ದಿದ್ರೆ ನನ್ನ ಫ್ರೆಂಡ್ಸಿನೆಲ್ಲ ಬೇರೆನ ಕೇಳಿದ್ದೀನಿ, ಆ ಟೆಸ್ಟು ಈ ಟೆಸ್ಟು ಅದು ಇದು ಅಂತೆಲ್ಲ ಮಾಡಿ ಇಷ್ಟೊಂದು ದುಡ್ಡು ಇದು ಮಾಡಿ ಸಕ್ಸಸ್ ಆಗಿಲ್ಲ ಅಂತೆ. ಅವರಿಗೂ ಸಜೆಸ್ಟ್ ಮಾಡಿದ್ದೀನಿ, ಈ ಹಾಸ್ಪಿಟಲಲ್ಲಿ ಅವ್ರಿಗೂ ಕೂಡ Pregnancy ಸಕ್ಸಸ್ ಆಗಿದೆ. ಆ್ಯಂಡ್ ಅವ್ರು ಹೇಗೆ ಅಂದರೆ ಮ್ಯಾಮ್ ಆ್ಯಕ್ಚುಲಿ ಏಜ್ ನಮ್ಮ ಏಜಿಗೆ ಎಷ್ಟು ಮೆಡಿಸಿನ್ ಕೊಡಬೇಕು, ಎಷ್ಟು ಕಡಿಮೆ ಡೋಸೇಜ್ ಮೆಡಿಸಿನ್ಸ್ ಕೊಡಬೇಕು, ಅಥವಾ ಮೆಡಿಸಿನ್ ಇಲ್ದಲೇ ನ್ಯಾಚುರಲಾಗಿ ಕನ್ಸೀವ್ ಆಗೋದಿದ್ರೆ ಅವ್ರು ಹೇಳ್ತಾರೆ ನ್ಯಾಚುರಲಾಗೇ ಆಗುತ್ತೆ, ಕರೆಕ್ಟಾಗಿ ಪ್ಲ್ಯಾನ್ ಮಾಡ್ಕೊಳ್ಳಿ, ಓವುಲೇಷನ್ ಆಗೋದನ್ನ ನೋಡ್ಕೊಳ್ಳಿ, ಇದನ್ನು ಹೇಳ್ತಾರಷ್ಟೇ, ಯಾವ ಟೈಮಲ್ಲಿ ಟ್ರೈ ಮಾಡಬೇಕು ಇದು ಅಂತ. ಅದರ್ವೈಸ್ ದುಡ್ಡು ಮಾಡೋ ಹಾಸ್ಪಿಟಲ್ ಅಂತೂ ಅಲ್ವೇ ಅಲ್ಲ. ಅದಕ್ಕೋಸ್ಕರ ನನಗೆ ತುಂಬ ಖುಷಿ ಆಗುತ್ತೆ ಆ ಡಾಕ್ಟರ್ ಕಂಡ್ರೆ. ಅವ್ರು ನೋಡೋಕ್ಕೆ ಒಂದು ನನಗೆ ಇನ್ಸ್ಪಿರೇಷನ್ ಅಂತಲೇ ಹೇಳ್ಬೋದು, ಅಷ್ಟು ಒಳ್ಳೆ ಡಾಕ್ಟರು. ಸೊ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಇವಾಗಿನ ಕಾಲದಲ್ಲಿ ಗಂಡು ಮಗುನೇ ಆಗಬೇಕು ಅನ್ನೋ ಒಂದು ಕಾಲದಲ್ಲಿ ಅವರು ಗೈನಕಾಲಜಿಸ್ಟು ಆ್ಯಂಡ್ ಅವ್ರ ಅತ್ತೆ ಶಾರದಾ ಶೆಟ್ಟಿ ಅಂತ ಇಡೀ ಫೇಮಸ್, ದಾವಣಗೆರೆ ಸುತ್ತಮುತ್ತ ಯಾರಿರ್ತೀರ ಎಲ್ಲರಿಗೂ ಹಾಸ್ಪಿಟಲ್ ಗೊತ್ತಿರುತ್ತೆ, ಶಾರದಾ ಶೆಟ್ಟಿ ಅನ್ನೋ ನೇಮ್ ಗೊತ್ತಿರುತ್ತೆ. ಅವ್ರ ಸೊಸೆನೇ ಇವಾಗ ಅವ್ರು ತೀರ್ಕೊಂಡ್ಮೇಲೆ ರಶ್ಮಿ ಮ್ಯಾಮ್ ತುಂಬಾ ತಿಳ್ಕೊಂಡಿದ್ದಾರೆ, ತುಂಬ ಎಕ್ಸ್ಪೀರಿಯನ್ಸ್ ಇದೆ, ತುಂಬ ಅಂದರೆ ತುಂಬ ಒಳ್ಳೆ ಡಾಕ್ಟರ್. ನಾನು ಎಷ್ಟು ಹೇಳಿದ್ರು ಸಾಲದು, ಸ್ವಲ್ಪ ಸಿಟ್ಟಿರ್ಬೋದು ಅವರಿಗೆ, ಬಟ್ ಅಷ್ಟೇ ಒಳ್ಳೆ ಮನಸ್ಸಿದೆ. ಸುಮ್ಮ ಸುಮ್ಮನೆ ನಗ ನಗ್ನಗ್ತಾ ಅದು ಇದು ಅಂತ ದುಡ್ಡು ಖರ್ಚು ಮಾಡೋ ಡಾಕ್ಟರ್ಸ್ನು ನೋಡಿದ್ದೀನಿ. ಬಟ್ ನಾನು ಫಸ್ಟಿಂದನೂ ಇವ್ರನ್ನೇ ಇವ್ರ ಹತ್ರನೇ ತೋರಿಸ್ಕೊಂಡಿರೋದು, ಬೇರೆ ಎಲ್ಲೂ ತೋರಿಸ್ಕೊಂಡಿಲ್ಲ. ಕೇಳಿದ್ದೀನಿ, ಕೇಳಿ ತಿಳ್ಕೊಂಡಿದ್ದೀನಿ. ನಿಜವಾಗ್ಲೂ ಅಷ್ಟು ಒಳ್ಳೆ ಡಾಕ್ಟರು. ಅವರಿಗಿರೋದು ಇಬ್ಬರು ಹೆಣ್ಮಕ್ಳು, ಅದಂತೂ ಇನ್ನೂ ಇನ್ಸ್ಪಿರೇಷನ್ ನನಗೆ. ಗೈನಕಾಲಜಿಸ್ಟ್ ಆಗಿ ಅವರೇ ಟೂ ಡಾಟರ್ಸ್ ಇದೆ ಇದ್ದಾರೆ ಅವರಿಗೆ, ಅದಂತೂ ಇನ್ನೂ ಇನ್ಸ್ಪಿರೇಷನ್ ಆ್ಯಕ್ಚುಲಿ. ಇವಾಗಿನ ಕಾಲದಲ್ಲಿ ಗಂಡು ಮಗು ಆಗಬೇಕು ಅದು ಇದು ಅನ್ನೋರ ಮಧ್ಯದಲ್ಲಿ ಗೈನಕಾಲಜಿಸ್ಟ್ ಆಗಿ ಅವ್ರು ಹೇಗೆ ಎಷ್ಟು ತುಂಬ ಚೆನ್ನಾಗಿ ಅನಿಸುತ್ತೆ ಕೇಳೋದಕ್ಕೆ. ಆ್ಯಂಡ್ ಆ್ಯಂಡ್ ಸಾರಿ, ಇಷ್ಟೊಂದೆಲ್ಲ ಮಾತಾಡ್ತಾ ಇದ್ದೀನಿ ಯಾಕೆ ಅಂತಂದರೆ ತುಂಬ ಜನಕ್ಕೆ ಎಲ್ಪ್ ಆಗುತ್ತೆ. ನನ್ನನ್ನು ನೋಡಿ ಯಾರಾದರೂ ಫರ್ಟಿಲಿಟಿ ಇಶ್ಯೂಸ್ ಇದ್ದು ಹಾಸ್ಪಿಟಲಿಗೆ ತೋರಿಸ್ಬೇಕು ಅಂದವರು ಹೋಗಿ ತೋರಿಸ್ಕೊಳ್ಳಿ ಅನ್ನೋ ಒಂದು ಉದ್ದೇಶ ಅಷ್ಟೇ. ಯಾಕಂದರೆ ತುಂಬಾ ಜನಕ್ಕೆ ಸಕ್ಸಸ್ ಆಗಿದೆ. ನಾನು ನಾನು ಹೇಳ್ದವ್ರಿಗೆ ಅಂತ ಅಲ್ಲ, ತುಂಬ ಜನಕ್ಕೆ ಕೇಳಿದ್ದೀನಿ ಕೂಡ. ಅವ್ರು ನಿಜವಾಗ್ಲೂ ರಿಪೋರ್ಟ್ಸ್ ಎಲ್ಲ ನಾರ್ಮಲ್ ಇದ್ದರೆ ಟ್ರೀಟ್ಮೆಂಟ್ ಕೊಡೋದಿಲ್ಲ, ನಿಜವಾಗ್ಲೂ ಕೊಡೋದಿಲ್ಲ ಅವರು. ನ್ಯಾಚುರಲ್ ಆಗೇ ಆಗುತ್ತೆ ಅಂತ ಅಂದರು. ನನಗೆ ನಾನು ಹೆದ್ರುಕೊಂಡು ಹೆದ್ರುಕೊಂಡು ಫೋರ್ ಮಂತ್ಸ್ ಆದರೂ ನ್ಯಾಚುರಲಾಗಿ ಆಗಿಲ್ಲ ಅಂತ ನಾನು ಆ್ಯಕ್ಚುಲಿ ಓವುಲೇಷನ್ ಇಂಡಕ್ಷನ್ನ ಬರ್ಸ್ಕೊಂಡಿದ್ದೆ. ಅದು ಪೀರಿಯಡ್ ಆಗಿ ಫೋರ್ಟೀನ್ತ್ ಡೇಗೆ ಸ್ಕ್ಯಾನ್ ಮಾಡಿ ಎಗ್ ರಿಲೀಸ್ ಆಗ್ತಾ ಇದ್ದಾನ ಇಲ್ಲ ಅಂತ ಚೆಕ್ ಮಾಡ್ತಾರೆ. ನಂದು ಕರೆಕ್ಟಾಗಿ ತರ್ಟೀನ್ತ್ ಡೇಗೆ ಎಗ್ ರಿಲೀಸ್ ಆಗ್ತಾ ಇತ್ತು. ಫಸ್ಟ್ ಮಂತ್ ಹೋದಾಗ ನನಗೆ ಆಲ್ರೆಡಿ ಎಗ್ ರಿಲೀಸ್ ಆಗಿಬಿಟ್ಟಿತ್ತು. ಫೋರ್ಟೀನ್ತ್ ಡೇಗೆ ಹೋಗಿದ್ದೆ. ಆ ಮಂತ್ ನಾನು ಮತ್ತೆ ಟ್ರಾವೆಲ್ ಮಾಡಬೇಕಾಯ್ತು, ಎಕ್ಸಾಮ್ಸ್ ಇತ್ತು, ಹಾಗಾಗಿ ಆಗಲಿಲ್ಲ. ಆಗಿಲ್ಲ ಅಂತ ಮತ್ತೆ ಹೋದಾಗ ನೀನು ಟ್ರಾವೆಲ್ ಮಾಡಿದ್ಯಾ, ಸ್ಟ್ರೆಸ್ ಮಾಡ್ಕೊಂಡಿದ್ಯಾ, ಓಡಾಡಿದ್ಯಾ, ಅದಕ್ಕೆ ಇಲ್ಲ ಆಗ್ತಿತ್ತು ಈ ಮಂತ್ ಅಂತ ಹೇಳಿದ್ರು. ನೆಕ್ಸ್ಟ್ ಮಂತ್ ನನಗೆ ನಿನಗೆ ನೆಸೆಸಿಟಿ ಇಲ್ಲ, ಈ ಡೇಟಿಗೆ ನಿನಗೆ ಎಗ್ ರಿಲೀಸ್ ಆಗುತ್ತೆ ಅಂದರು. ಆದ್ರೂ ಇಲ್ಲ, ನಾನು ಈ ಈ ಮಂತ್ ತಿಳ್ಕೊಬೇಕು ಅಂತೇಳಿ ಮತ್ತೆ ಬರೆಸ್ಕೊಂಡೆ ಓವುಲೇಷನ್ ಟ್ರ್ಯಾಕ್ ಮಾಡೋಕ್ಕೆ. ಲೆವೆನ್ ಈ ಸಲ ಲೆವೆಂತ್ ಡೇಗೆ ಬಾ, ಹೋದ ಸಲ ಫೋರ್ಟೀನ್ತ್ ಡೇಗೆ ಆಲ್ರೆಡಿ ಎಗ್ ರಿಲೀಸ್ ಆಗಿತ್ತು ಅಂತ ಹೇಳಿದರು. ಲೆವೆಂತ್ ಡೇ ಹೋಗಿದೆ, ಕರೆಕ್ಟಾಗಿ ಎಗ್ ಇನ್ನೇನು ರಿಲೀಸ್ ಆಗೋದಕ್ಕೆ ಏಯ್ಟೀನ್ ಕ್ರಾಸ್ ಏಯ್ಟೀನ್ ಸೈಜ್ ಕರೆಕ್ಟಾಗಿ ಗ್ರೋತ್ ಆಗಿತ್ತು. ಈ ಮಂತ್ ಹಾಗೆ ಮ್ಯಾಮ್ ನಂಗೆ ತುಂಬ ಸ್ಟ್ರೆಸ್ ಆಗಿದೆ, ನನಗೆ ಆಗಿಲ್ಲ ಅಂದರೆ ನಾನು ತ್ರೀ ಮಂತ್ಸು ಏನೂ ಬೇಡ, ನನಗೆ ಹಾಸ್ಪಿಟಲ್ ಕಡೆ ಮುಖನೂ ನೋಡಲ್ಲ ಅಂತ ಹೇಳಿದೆ. ನೀನು ಇಷ್ಟಕ್ಕೆ ಇಷ್ಟು ಹಿಂಗಂದರೆ ಹೇಗೆ, ಈ ಮಂತ್ ಹಾಗೆ ಬರ್ತೀಯ, ಕನ್ಫರ್ಮ್ ನೀನು ಹಾಗೆ ಬರ್ತೀಯ ಅಂತ ಹೇಳಿದರು ಮ್ಯಾಮ್ ನನಗೆ. ಆ ಮಂತೆ ನಿಂತಿದ್ದು ತುಂಬಾ ಖುಷಿ ಆಯಿತು. ಆ ಥರ ಡಾಕ್ಟರ್ ಮೇಲೆ ಡಿಪೆಂಡ್ ಅಲ್ವಾ ಏನೇ ಆಗಲಿ. ಡಾಕ್ಟರ್ ಮೇಲೆ ಅಂದರೆ ನಂದು ಡಯಟ್ ಎಲ್ಲ ಕರೆಕ್ಟಾಗಿ ಇಟ್ಕೊಂಡಿದ್ದೆ, ಬಟ್ ಅವ್ರು ಆ ರೀತಿ ಪಾಸಿಟಿವ್ ಮಾತಾಡೋದು, ನಮ್ದು ರಿಪೋರ್ಟ್ಸ್ ಎಲ್ಲ ನಾರ್ಮಲ್ ಇದ್ದರೆ ನಾರ್ಮಲ್ ಇದ್ದರೆ ಈ ಥರ ನ್ಯಾಚುರಲಾಗಿ ಆಗೋದು ನಿಜವಾಗ್ಲೂ ಯಾರು ಹೇಳ್ತಾರೆ ಹೇಳಿ? ಎಲ್ಲೇ ಹೋದ್ರೂ ಕೂಡ ತುಂಬ ಕಡಿಮೆ ಒಳ್ಳೆ ಡಾಕ್ಟರ್ ಸಿಗೋದು. ಸೊ ಇದಿಷ್ಟು ಡೇಟಿಂಗ್ ಸ್ಕ್ಯಾನ್ ಬಗ್ಗೆ ಆಯಿತು. ನನಗೆ ಸೆವೆನ್ ವೀಕ್ಸಲ್ಲಿ ನಾನು ಡೇಟಿಂಗ್ ಸ್ಕ್ಯಾನ್ ಮಾಡಿಸ್ಕೊಂಡೆ. ಅದೇ ಹೇಳಿದ್ನಲ್ಲ Pregnancy ಪಾಸಿಟಿವ್. ಆಮೇಲೆ ಥರ್ಡ್ ಡೇಗೆ ನಾನು ಎದುರ್ಕೊಂಡು ಮನೇಲಿ ಕಿಟ್ಟಲ್ಲಿ ಚೆಕ್ ಮಾಡ್ಕೊಳ್ಳಿದಂಗೆ ಹಾಸ್ಪಿಟಲಿಗೆ ಹೋದಾಗ ಡಾಕ್ಟರ್ಗೆ ನಾನು ಆಲ್ರೆಡಿ ಪರಿಚಯ ಆಗಿಬಿಟ್ಟಿದ್ದೆ. ಇಷ್ಟು ಬೇಗ ಗೊತ್ತಾಗಲ್ಲ, ಅವರು ಮಗ ಮಗ ಅಂತ ಮಾತಾಡಿಸ್ತಾರೆ, ಇಷ್ಟು ಬೇಗ ಗೊತ್ತಾಗಲ್ಲ ಮಗ, ನೀನು ಯಾಕೆ ಇಷ್ಟು ಬೇಗ ಹಾಸ್ಪಿಟಲಿಗೆ ಬರೋಕ್ಕೋದೆ, ಆಯಿತು ನಾನು ಇನ್ನೂ ನಿನಗೆ ಫೈವ್ ಡೇಸ್ ವೆಯ್ಟ್ ಮಾಡ್ತೀನಿ ಅಂತ ಫೈವ್ ಡೇಸ್ ಬಿಟ್ಟು ಬಾ, ಆಗಿಲ್ಲ ಅಂದರೆ ಅಂತ ಬರೆದ್ರು. ಆ ಫೈವ್ ಡೇಸ್ ಬಿಟ್ಟು ಬಾ ಅಂದ್ರಲ್ಲ, ಅದ್ರ ಹಿಂದ್ಲ ದಿನ ನಾನು ಏನಾದರೂ ಆಗಲಿ ಅಂತ ಮನೇಲಿ ಟೆಸ್ಟ್ ಮಾಡ್ಕೊಂಡಾಗಲೇ ನನಗೆ ಡಾರ್ಕ್ ಲೈನ್ ಬಂತು. ಸೊ ನೆಕ್ಸ್ಟ್ ಡೇನೇ ಹೋದೆ. ಮ್ಯಾಮು ಬರ್ದಿದ್ರಲ್ಲ ಅಲ್ಲಿ, ನಾನು ಈ ರೀತಿ ಟೆನ್ಷನ್ ತೊಗೊಂಡು ಮೂರನೇ ದಿನಕ್ಕೆ ಬಂದಿದ್ದೆ ಅಂತ. ಅವ್ರಿಗೆ ಪಾಪ ಈ ಹುಡುಗಿ ಎಷ್ಟು ಟೆನ್ಷನ್ ತೊಗೊಂಡಿದ್ದಾಳಲ್ಲ ಅಂತ ಫೈವ್ ಡೇಸ್ ಅಂತ ಬರ್ ಏನು ಹೋದ ತಕ್ಷಣ ಏನಾಯ್ತು ಮಗ ಅಂತ ಕೇಳಿದರು. ಇಲ್ಲ ಮ್ಯಾಮ್ ಪಾಸಿಟಿವ್ ಈ ಥರ ಬಂದಿದೆ. ಅಪ್ಪ ಸದ್ಯ ಹಿಂಗೆ ಪಾಸಿಟಿವ್ ಬಂತ, ಮ್ಯಾಮ್ ಕಿಟ್ ತೋರಿಸ್ಲಾ ಅಂತ ತೋರ್ಸಂದೆ. ವಾವ್, ಇದರಲ್ಲೂ ಪಾಸಿಟಿವ್, ಎರಡು ಚೆಕ್ ಮಾಡ್ಕೊಂಡಿದ್ದೆ, ಇದರಲ್ಲೂ ಎರಡೂ ಪಾಸಿಟಿವ್, ನೀನು ಏನು ಬೇಡ, ನೀನು ವೆಯ್ಟು ಮತ್ತು ಬಿ ಪಿ ಚೆಕ್ ಮಾಡಿಸ್ಕೊಂಬಿಡು ಸಾಕು, ಡೈರೆಕ್ಟ್ ಸ್ಕ್ಯಾನಿಂಗಿಗೆ ಬರ್ಕೊಟ್ಬಿಡ್ತೀನಿ, ಇನ್ನು ಹದಿನೈದು ದಿನ ಬಿಟ್ಟು ಬಂದುಬಿಡು ಸ್ಕ್ಯಾನಿಂಗಿಗೆ ಅಂದರು. ಇಲ್ಲ ಮ್ಯಾಮ್, ನನಗೆ ಬ್ಲಡ್ ಟೆಸ್ಟ್ ಮಾಡಿರಿ, beta H C G necessity ಇಲ್ಲ ಮಗ ಅಂತಂದರು. ಇಲ್ಲ ಮ್ಯಾಮ್, ನನಗೆ ಬೀಟಾ ಎಚ್ ಸಿ ಜಿ ಮಾಡಿರಿ ಮಾಡಿರಿ. ಆಯಿತು, ನಿನ್ನ ನಿನ್ನ ಇಷ್ಟನಪ್ಪ ಅಂತ ಬರ್ಕೊಟ್ರು ಬೀಟಾ ಎಚ್ ಸಿ ಜಿ. ಅದರಲ್ಲಿ ನಾರ್ಮಲ್ ಬಂತು ಅದರಲ್ಲೂ ಕೂಡ. ಸೊ ಆಮೇಲೆ ಫಿಫ್ಟೀನ್ ಡೇಸ್ ನನಗೆ ಗೊತ್ತಿತ್ತು, first three months of pregnancy ತುಂಬಾ ಹುಷಾರಾಗಿರಬೇಕು, ತುಂಬಾ ಕ್ರಿಟಿಕಲ್ ಟೈಮ್ ಅಂತಲೇ ಹೇಳ್ಬೋದು. ನಮ್ಮ ಮನೇಲಂತೂ ಏನೂ ಕೆಲಸ ಕಚ್ಚಿಲ್ಲ, ನಿಜವಾಗ್ಲೂ ತುಂಬ ರೆಸ್ಟಲ್ಲಿದ್ದೆ. ಏನು ಹೀಟಾಗೋ ಮೂರು ತಿಂಗಳು ಪೂರ್ತಿ ನಾನ್ ವೆಜ್ ಬಿಟ್ಟಿದ್ದೆ, ಒಂದು ಮೊಟ್ಟೆನೂ ಕೂಡ ತಿಂದಿದ್ದಿಲ್ಲ ನಾನು, ಹೀಟಾಗೋ ಪದಾರ್ಥ ಏನೂ ತಿಂದಿದ್ದಿಲ್ಲ. ಆ್ಯಂಡ್ ನನಗೆ ಫುಲ್ ಕ್ಲೈಮೇಟ್ ಇಶ್ಯೂಸ್, ತುಂಬ ಮಳೆಗಾಲ ಮಳೆಗಾಲ ಅದು ಆ್ಯಕ್ಚುಲಿ ತುಂಬಾ ನೆಗಡಿ ಕೆಮ್ಮು ಆಗ್ತಿತ್ತು ಅಂದರೆ ಹೇಳ್ಬಾರ್ದು. ಅಪ್ಪ ದೇವರೇ, ಇಷ್ಟೊಂದು ನೆಗಡಿ ಕೆಮ್ಮು ಆಗ್ತೈತಿ ನನಗೆ ಹೆಂಗೆ. ಡೇಟಿಂಗ್ ಸ್ಕ್ಯಾನ್ ಆಗೋಕ್ಕಿಂತ ಮುಂಚೆ ನನಗೆ ಸ್ಕ್ಯಾನ್ ಮಾಡೋ ತನಕ ಹಾರ್ಟ್ ಎಲ್ಲ ಗಡ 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 ಅಂತಿತ್ತು. ಆಮೇಲೆ ಮ್ಯಾಮು ಸ್ಕ್ಯಾನ್ ಮಾಡಿದಾಗ ಕಂಗ್ರ್ಯಾಚುಲೇಷನ್ಸ್, ಬೇಬಿ ಕರೆಕ್ಟಾಗಿ ಪ್ಲೇಸ್ ಆಗಿದೆ ಯುಟೆರಸಲ್ಲಿ, you are pregnant, ಎಲ್ಲ ನಾರ್ಮಲ್ ಇದೆ ಅಂತ ಹಾರ್ಟ್ ಬೀಟ್ ಕೇಳಿಸಿದ್ರು. ಆ ಮೂಮೆಂಟ್ ಇದೆ ಅಲ್ಲ, ಎಷ್ಟು ಖುಷಿ ಆಯಿತು ಅಂದರೆ ನಾನು ಎಷ್ಟು ಟೆನ್ಷನ್ ತೊಗೊಂಡಿದ್ನೋ ಅಷ್ಟೇ ಎಲ್ಲ ಒಂದೇ ಕ್ಷಣ ರಿಲೀಫ್ ಆಯಿತು. ನನ್ನ ಹಸ್ಬೆಂಡು ನನ್ನ ಕಣ್ಣಲ್ಲಿನೇ ನೀರು ಬರೋದೊಂದು ಬಾಕಿ, ಅಷ್ಟು ಹೆದರ್ಕೊಳ್ತೀನಿ ಹಾಸ್ಪಿಟಲಿಗೆ ಹೋದಾಗಲೆಲ್ಲ ಪ್ರತಿ ಸಲನೂ. ಅವರೆಷ್ಟು ನನಗೆ ತಮಾಷೆ ಮಾಡ್ಕೊತ, ಇವಳೊಂದು ಸ್ವಲ್ಪ ನಗಲಿ, ಅದರಿಂದ ಹೊರಗಡೆ ಬರಲಿ ಮೂಡಿಂದ ಅಂತ ಮನೆಯಿಂದನೇ ನಾ ನಗಸ್ಕಂತ ಅಥವಾ ಜೋಕ್ ಮಾಡ್ಕೊಂತ ಕರ್ಕೊಂಡು ಹೋದ್ರೂ ನನ್ನ ಮೈಂಡ್ ಚೇಂಜ್ ಆಗಲ್ಲ, ಅದನ್ನೇ ಯೋಚನೆ ಮಾಡ್ತಾ ಮಾಡ್ತಾ ಕೂತಿರ್ತೀನಿ. ಅವು ನಾನು ಟೆನ್ಷನ್ ತೊಗೊಳೋದಲ್ದಲೆ ಅವರಿಗೆ ಟೆನ್ಷನ್ ಕೊಟ್ಟು ಕೈಯೆಲ್ಲ ನಡುಗ್ಸ್ಕೊತಾ ಇರ್ತೀನಿ ಸ್ಕ್ಯಾನಿಂಗಿಗೆ ಒಳಗಡೆ ಕರಿಬೇಕಾದ್ರೆ. ಏನಾಗಲ್ಲ, ಕೂಲ್ ಆರಾಮಾಗಿ ಹೋಗು ಅಂತ ಅವ್ರು ಹೇಳಿದ್ರು. ಬರಬೇಕಾದ್ರೆ ಬಂದ ತಕ್ಷಣ ನನ್ನ ಮುಖನೇ ನೋಡ್ತಿರ್ತಾರೆ ಅವರು. ಆಮೇಲೆ ಇಲ್ಲ ಬೇಬಿ ಹಾರ್ಟ್ ಬೀಟ್ ಕೂಡ ಕೇಳಿಸಿದ್ರು, ನಾನು ಹೇಳಿಲ್ವ ನಿಂದೆಲ್ಲ ನಾರ್ಮಲ್ ಇರುತ್ತೆ ಅಂತ, ಯಾಕಷ್ಟು ಟೆನ್ಷನ್ ತಗೊತೀಯ ಅಂತ ಅಂದು ಅಂದರು. ಆಮೇಲೆ ಟ್ಯಾಬ್ಲೆಟ್ಸ್ ಬರೆದು ಕೊಟ್ಟರು. ಅದು ಡೇಟಿಂಗ್ ಸ್ಕ್ಯಾನ್ ಆಯಿತು. ಅದಾದಮೇಲೆ ತುಂಬ ಹುಷಾರಾಗಿರಬೇಕು ತ್ರೀ ಮಂತ್ಸ್ವರೆಗೂ ಅಂತ ಎಲ್ಲರಿಗೂ ಹೇಳ್ತಾರೆ ಅವರು. ಓಕೆ, ಅದಾಗಿ ಒಂದು ವಾರಕ್ಕೆ ನನಗೆ ಸ್ಟಾರ್ಟಿಂಗ್ Pregnancy ಕನ್ಫರ್ಮ್ ಆದಾಗಲಿಂದ ಸ್ವಲ್ಪ ಸ್ವಲ್ಪ ವೈಟ್ ಡಿಸ್ಚಾರ್ಜ್ ಆಗ್ತಾಯಿತ್ತು. ಅದಾಗಿ ಒಂದು ವಾರಕ್ಕೆ ನಾನು ಮನೇಲಿ ಹಬ್ಬ ಅಂತ ಒಂದು ಸ್ವಲ್ಪ ಓಡಾಡೋದು ಅದು ಮಾಡಿ ಸ್ವಲ್ಪ ವೈಟ್ ಡಿಸ್ಚಾರ್ಜ್ ಅನ್ನೋದು ಎಲ್ಲೋ ಲೈಟ್ ಯೆಲ್ಲೋ ಕಲರ್ ಆಗಿತ್ತಷ್ಟೇ. ಮಧ್ಯಾಹ್ನ ಮಲ್ಕೊಂಡು ಎದ್ದಾಗ ಅದೇನಿಲ್ಲ, ಸ್ವಲ್ಪ ಇನ್ಫೆಕ್ಷನಿಂದ ಆಗಿರೋದು. ಎದ್ರುಕೊಂಡು ನಾನು ಅಯ್ಯೋ ಹೋದ್ವಾರ ಇನ್ನು ಡೇಟಿಂಗ್ ಸ್ಕ್ಯಾನ್ ನಾರ್ಮಲ್, ಏನಪ್ಪ ಇದು ಅಂತ ಎದ್ರುಕೊಂಡು ಎಷ್ಟಂದ್ರೆ ಇಷ್ಟು ಆಗಿಲ್ಲ ಅದು, ಹಂಗೆ ಹಾಸ್ಪಿಟಲಿಗೆ ಓಡೋಗಿದ್ದೀನಿ. ಮ್ಯಾಮು ನಾನು ನೋಡ್ಲಿದಂಗೆ ಏನೂ ಹೇಳೋಕ್ಕಾಗಲ್ಲಲ್ಲ ಮಗ ಅಂತ ಅಂದರು. ಇಲ್ಲ ಮ್ಯಾಮ್ ಸ್ಕ್ಯಾನಿಂಗ್ ಮಾಡಿರಿ ಪ್ಲೀಸ್, ಸ್ಕ್ಯಾನಿಂಗ್ ಮಾಡಿರಿ, ಬೇಬಿ ಹೇಗಿದೆ, ಪಾಪು ಹೇಗಿದೆ ಅಂದರು. ಓಕೆ ಅಂತ ಸ್ಕ್ಯಾನಿಂಗ್ ಮಾಡಿದರು. ಪಾಪು ಚೆನ್ನಾಗಿದೆ, ಪಾಪು ಗ್ರೋತ್ ಎಲ್ಲ ಚೆನ್ನಾಗಾಗಿದೆ. ಅಲ್ಲಿಗೆ ಏಯ್ಟ್ ವೀಕ್ಸ್, ಒಂದು ವೀಕ್ ಆಗಿತ್ತಷ್ಟೇ. ಎಲ್ಲ ನಾ ಹಾರ್ಟ್ ಬೀಟು ನಾರ್ಮಲ್ ಇದೆ ಅಂದರು. ಅಪ್ಪ ಸದ್ಯ ಅಂದ್ಕೊಂಡೆ ಮ್ಯಾಮ್, ಬಟ್ ಈ ಥರ ಯೆಲ್ಲೋ ಕಲರ್ ಆಯಿತು ಅಂತ ಅವ್ರು ಪ್ರೋಬ್ ತೆಗೆದಾಗ ಸ್ವಲ್ಪ ಯೆಲ್ಲೋ ಕಲರ್ ಅವ್ರ ಪ್ರೋಬಿಗೂ ಅಂಟ್ಕೊಂಡಿತ್ತು. ಓಕೆ, ನಾನು ನಿನ್ನನ್ನು ಒನ್ ಡೇ ಅಬ್ಸರ್ವೇಷನಲ್ಲಿ ಇಡ್ತೀನಿ, ಅಡ್ಮಿಟ್ ಆಗು ಅಂತ ಅಂದ್ಬಿಟ್ರು. ಅಯ್ಯೋ ಸುಮ್ಮನೆ ಬಂದು ಅಡ್ಮಿಟೇ ಆಗೋದ್ನಲ್ಲಪ್ಪ. ನಮ್ಮ ಹಸ್ಬೆಂಡು ನಮ್ಮ ಮಮ್ಮಿಗೂ ಹೇಳಲಿಲ್ಲ. ಹಂಗೆ ನಮ್ಮ ಮಮ್ಮಿ ಸ್ಕೂಲಿಗೆ ಹೋಗಿದ್ರು, ಅವ್ರಿಗೆ ಹೇಳೋಷ್ಟು ಪೇಷನ್ಸು ಇಲ್ಲ. ವಿತಿನ್ ಫೈವ್ ಮಿನಿಟ್ಸಲ್ಲಿ ಡ್ರೆಸ್ ಹಾಕ್ಕೊಂಡು ಹಾಗೆ ಹಾಸ್ಪಿಟಲಿಗೆ ಹೋಗಿದ್ದೀನಿ. ನನ್ನ ಫ್ರೆಂಡು ಬೈದ್ಲು, ನಾಳೆವರೆಗೂ ನೀನು ನೋಡ್ಬೋದಿತ್ತು, ಏನು ಬ್ಲೀಡಿಂಗೇ ಆಗಿಲ್ಲ ಆ್ಯಕ್ಚುಲಿ, ಅದು ವೈಟ್ ಡಿಸ್ಚಾರ್ಜೇ, ನೀನು ಸುಮ್ಮ ಸುಮ್ಮನೆ ಹೋಗಿ ಅಡ್ಮಿಟ್ ಆಗಿದೆಯಾ ಅಂತ. ನಾನು ಎದ್ರುಕೊಂಡಿರೋ ರೇಂಜಿಗೆ ಡಾಕ್ಟರ್ ಅಡ್ಮಿಟ್ ಮಾಡಿಕೊಂಡ್ರು. ಒಂದಿನ ಇಲ್ಲೇ ಇರು ನೋಡೋಣ, ಅದೇನು ಬ್ಲೀಡಿಂಗ್ ಆಗ್ತೈತೆ ನಿನಗೆ, ಅದೇನು ಡಿಸ್ಚಾರ್ಜ್ ಆಗ್ತೈತೆ ಅಂತ. ಏನೂ ಡಿಸ್ಚಾರ್ಜ್ ಆಗಿಲ್ಲ. ಸುಮ್ಮನೆ ಹಾಸ್ಪಿಟಲಲ್ಲಿ ಒಂದಿನ ಇದ್ದು ಬಿಲ್ ಕಟ್ಟಿ ಬಂದ್ವಿ. ಅಷ್ಟೊಂದೇನು ಬಿಲ್ಲು ಆಗಲಿಲ್ಲ ಆ್ಯಕ್ಚುಲಿ, ಫೋರ್ ತೌಸಂಡ್ ಏನೋ ಆಗಿತ್ತು. ಬಟ್ ಆದ್ರೂ ನಾನು ಇಷ್ಟೊಂದು ಭಯ ಪಟ್ಕೊಂಡೆ. ತ್ರೀ ಮಂತ್ಸ್ವರೆಗೂ Pregnancy journey ಯಲ್ಲಿ ಫುಲ್ ರೆಸ್ಟ್, ಯಾವ ವೀಡಿಯೋನೂ ಮಾಡಿಲ್ಲ, ಎಲ್ಲೂ ಹೋಗಿಲ್ಲ. ಅಷ್ಟು ರೆಸ್ಟ್ ತೊಗೊಂಡು ಅಷ್ಟು ಭಯ ಪಟ್ಕೊಂಡಿದ್ದೆ ನಾನಂತೂ, ಅಷ್ಟು ಟೆನ್ಷನ್ ಮಾಡ್ಕೊಂಡಿದ್ದೆ. ಆಮೇಲೆ ತ್ರೀ ಮಂತ್ ಎನ್ ಟಿ ಸ್ಕ್ಯಾನಿಗೆ ಎಲ್ಲರಿಗೂ ಹಿಂಗೇನೋ ಏನೋ ಗೊತ್ತಿಲ್ಲ, ನನಗೆ ಪ್ರತಿ ಸಲ ಸ್ಕ್ಯಾನಿಂಗ್ ಹೋಗ್ಬೇಕಾದ್ರೂ ತುಂಬಾ ಭಯ ಆಗುತ್ತೆ. ಇದು ಯಾಕೋ ಗೊತ್ತಿಲ್ಲ. ತ್ರೀ ಮಂತ್ ಎನ್ ಟಿ ಸ್ಕ್ಯಾನಿಗೆ ಹೋದಾಗ ಪಾಪ ಮ್ಯಾಮು ಎಲ್ಲರಿಗೂ ಹೊರಗಡೆ ಬರ್ಕೊಟ್ರೆ ನನಗೆ ನಾನೇ ಮಾಡ್ತೀನಿ ಅಂತ ಅವರೇ ಮಾಡಿದರು. ನಾನಾದ್ರೂ ಅದನ್ನು ಎರಡೆರಡು ಸಲ ಮಾಡಿಸ್ಕೊಂಡಿದ್ದೀನಿ, ಮತ್ತೆ ಹೊರಗಡೆ ಒಂದು ಸಲ, ಇಲ್ಲೊಂದು ಸಲ. ಅಲ್ಲಿಗೆ ನಂದು ಡೇಟಿಂಗ್ ಸ್ಕ್ಯಾನ್ ಎರಡು ಟೈಮ್ ಆಯಿತು, ಎನ್ ಟಿ ಸ್ಕ್ಯಾನ್ ಎರಡು ಟೈಮ್ ಆಯಿತು. ಎನ್ ಟಿ ಸ್ಕ್ಯಾನಲ್ಲಿ ಏನು ನೋಡ್ತಾರೆ, ನೇಸಲ್ ಬೋನ್ ಲೆಂತ್ ನೋಡ್ತಾರೆ ಬೇಬಿದು. ಯಾಕಂದರೆ ಡೌನ್ ಸಿಂಡ್ರೋಮ್ ಬೇಬಿ ಏನಾದರೂ ಬರೋ ಚಾನ್ಸಸ್ ಇದ್ದರೆ ಎನ್ ಟಿ ಸ್ಕ್ಯಾನಲ್ಲಿ ಗೊತ್ತಾಗ್ಬಿಡುತ್ತೆ. ಸೊ ಎನ್ ಟಿ ಸ್ಕ್ಯಾನಲ್ಲಿ ಮಾಡೋದು, ಎನ್ ಟಿ ಸ್ಕ್ಯಾನ್ ಮಾಡಿದ ಮೇಲೆ ಡಬಲ್ ಮಾರ್ಕರ್ ಬ್ಲಡ್ ಟೆಸ್ಟ್ ಹೇಳ್ತಾರೆ. ನಿನಗೆಲ್ಲ ಮಾಡ್ಸೋಣ, ಯಾಕಂದರೆ ನಿನ್ನ ಮೈಂಡಲ್ಲಿ ಯಾವಾಗಲೂ ಡೌಟು ಎದುರ್ಕೊಳ್ತಿರ್ತೀಯ, ನಿನಗೆಲ್ಲ ಟೆಸ್ಟು ಮಾಡಿಸ್ಬಿಡೋಣ ಅಂತ ಮ್ಯಾಮು ಡಬಲ್ ಮಾರ್ಕರ್ ಕೂಡ ಹೇಳಿದರು. ಎನ್ ಟಿ ಸ್ಕ್ಯಾನ್ ಅಲ್ಲಿ ಅಪ್ಪ ದೇವರೇ, ಹೆಂಗೆ ಏನು ಹೆಂಗೆ ಏನು ತುಂಬ ನನ್ನ ಫ್ರೆಂಡ್ಸಿಂದು ಹೊರಗಡೆ ತುಂಬ ಜನ ಕೇಳಿದ್ದೀನಲ್ಲ, ಸೊ ಅವ್ರಿಗೆಲ್ಲ ನೇಸಲ್ ಬೋನ್ ಬಂದಿರಲ್ಲ, ಅಥವಾ ಮತ್ತು ಬೇಬಿದು ನೆಕ್ ಹತ್ರ ಇರುವಂಥ ಲಿಕ್ವಿಡ್ ಅದಿರುತ್ತಲ್ಲ ಅದನ್ನು ನೋಡ್ತಾರೆ, ಡೌನ್ ಸಿಂಡ್ರೋಮ್ ಬರೋ ಚಾನ್ಸಸ್ ಇದೆಯಾ ಏನು ಅಂತ. ನಂದು ಅದು ಕೂಡ ಎಲ್ಲ ನಾರ್ಮಲ್ ಬಂತು ರಿಪೋರ್ಟ್ಸು. ಅದು ಮತ್ತು ಡಬಲ್ ಮಾರ್ಕರ್ ಟೆಸ್ಟು ಕೂಡ ಎಲ್ಲ ನಾರ್ಮಲ್ ಬಂತು. ಎನ್ ಟಿ ಸ್ಕ್ಯಾನ್ ಡಾಕ್ಟ್ರೇ ಮಾಡಿದ್ರು ಕೂಡ ಮತ್ತೆ ನಾನು ಇನ್ನೊಂದು ಸಲ ಹೊರಗಡೆನೂ ಕೂಡ ಮಾಡಿಸ್ಕೊಂಡಿದ್ದೀನಿ, ಎರಡೆರಡು ಸಲ ಮಾಡಿಸ್ಕೊಂಡಿದ್ದೀನಿ. ಸೊ ಇದು ನನ್ನ N T scan report. And scanning ಎಲ್ಲರೂ ನನ್ನ ಫ್ರೆಂಡ್ಸ್ ಎಲ್ಲ ಅಂತಾರೆ, ನಮ್ಮ ಮೂರು ತಿಂಗ್ಳಿಗೆ ಹೇಳಿದರೆ ನಾವು ಮೂರುವರೆ ತಿಂಗ್ಳಿಗೆ ಹೋಗ್ತೀವಿ ಅಂತ. ನಾನೆಲ್ಲ ಮೂರು ತಿಂಗ್ಳು ಆಗೋಕ್ಕಿಂತ ಮುಂಚೆ ಒಂದು ವಾರ ಅಥವಾ ನಾಲ್ಕು ದಿನ ಮುಂಚೆ ಹಿಂಗೆ ಹೋಗಿ ಮಾಡಿಸ್ಕೊಂಡಿದ್ದೀನಿ. ಅಷ್ಟು ನನಗೆ ವೆಯ್ಟ್ ಮಾಡೋದಕ್ಕಾಗಲ್ಲ, ಆ ಥರ ಒಂಥರ ಟೆನ್ಷನ್ ಪಾರ್ಟಿ ನಾನು. ಸೊ ಇದು N T scan report. So N T ಸ್ಕ್ಯಾನಲ್ಲಿ ಬೇಬಿದು nasal ಬೋನ್ ಲೆಂತ್ ಕರೆಕ್ಟಾಗಿದೆನಾ, ಕೈ ಕಾಲೆಲ್ಲ ಆಲ್ರೆಡಿ ಬಂದಿರುತ್ತೆ, ಟೈನಿ ಟೈನಿ ಬಡ್ಸ್ ಥರ ಅಷ್ಟೇ. ನನಗೆ ಎನ್ ಟಿ ಸ್ಕ್ಯಾನ್ ಮಾಡಿದಾಗ ನನಗೆ ಥರ್ಟೀನ್ ವೀಕ್ಸ್ ಅಷ್ಟೇ, ಥರ್ಟೀನ್ ವೀಕ್ಸಲ್ಲೇ ನಾನು ಎನ್ ಟಿ ಸ್ಕ್ಯಾನ್ ಮಾಡಿಸ್ಕೊಂಡೆ. ಸೊ ಎಲ್ಲ ನಾರ್ಮಲ್ ಇತ್ತು, ಅದು ಖುಷಿ ಆಯಿತು. ಮತ್ತು double marker test blood report so ಇಲ್ಲೇ ಇದೆ, ಇದು ಡಬಲ್ ಮಾರ್ಕರಿಂದು, ಇದೆಲ್ಲ ಲೋ ರಿಸ್ಕ್ ಬಂತು. ಸೊ ಡಬಲ್ ಮಾರ್ಕರಲ್ಲಿ ನಿಮಗೆ ಡೌನ್ ಸಿಂಡ್ರೋಮ್ ಬೇಬಿದು ಸ್ಕ್ರೀನಿಂಗ್ ಎಲ್ಲ ನಂದು ನೆಗೆಟಿವ್, ಎಲ್ಲ ನೆಗೆಟಿವ್, ಎಲ್ಲ ನಾರ್ಮಲ್ ಬಂದಿದೆ. ಸೊ ಆವಾಗ ಒಂದು ಸ್ವಲ್ಪ ಖುಷಿ ಆಯಿತು, ಓಕೆ ತ ತ್ರೀ ಮಂತ್ಸ್ ಕಂಪ್ಲೀಟ್ ಆಯ್ತಲ್ಲ, ಫಸ್ಟ್ ಟ್ರೈಮಿಸ್ಟರ್ ಮುಗಿಸ್ಬಿಟ್ನಲ್ಲ ಅಂತ ಖುಷಿ ಆಯಿತು. ಯಾಕಂದರೆ major of abortion chances first ಟ್ರೈಮಿಸ್ಟರಲ್ಲೇ ಇರುತ್ತಂತೆ ತುಂಬ ಜನಕ್ಕೆ. ಹಂಗಾಗಿ ತುಂಬ ಕೇರ್ಫುಲ್ ಆಗಿರಿ ಪ್ರೆಗ್ನೆಂಟ್ ಲೇಡೀಸು ತ್ರೀ ಮಂತ್ಸ್ವರೆಗೂ. ಇದಿಷ್ಟು ನನ್ನ ಒಂದು ಟೆನ್ಷನ್ ಸ್ಟೋರಿ ಆ್ಯಂಡ್ ಅಡ್ಮಿಟ್ ಆಗಿದ್ದು ಸುಮ್ಮ ಸುಮ್ಮನೆ ಹೋಗಿ ತ್ರೀ ಮಂತ್ಸ್ವರೆಗೂ ಇದಿಷ್ಟು ಸ್ಟೋರಿ. ತ್ರೀ ಮಂತ್ಸ್ವರೆಗೂ ನಾನು Pregnancy journey ನ ಎಂಜಾಯ್ ಮಾಡಿಲ್ಲ, ಎದುರ್ಕೊಳ್ತಾ ಎದುರ್ಕೊಳ್ತಾ. ಯಾಕಂದರೆ ಎರಡು ಮೂರು ಸಲ ನನಗೆ ಶೀತ ಆಯಿತು. ಶೀತ ಕೆಮ್ಮು ಅಂದರೆ ನಾನು ಕೆಮ್ಮೋ ರೇಂಜಿಗೆ ಬೇಬಿ ಹೊಟ್ಟೆ ಒಳಗಡೆ ಇರುತ್ತಾ ಇಲ್ಲೋ ಅನ್ನೋ ಅಷ್ಟು ಕೆಮ್ಮು. ನಾನು ಒಂದಿನನೂ ಮಳೆಗಾಲದಲ್ಲೂ ಸ್ವೆಟ್ರ್ ಹಾಕ್ಕೊಳ್ದೇ ಇರೋಳು, ಸ್ವೆಟರು ಕಾಲಿಗೆ ಸಾಕ್ಸ್ ಹಾಕೋಬೇಕಿತ್ತು, ಅಷ್ಟು ಚಳಿ ಆಗ್ತಿತ್ತು. ಆ ರೀತಿ ಅನುಭವಿಸಿದ್ದೀನಿ ತ್ರೀ ಮಂತ್ಸಲ್ಲಿ. ನನಗೆ ಪದೇ ಪದೇ ಶೀತ. ನಾನು ಮ್ಯಾಮಿಗೆ ಕೇಳಿದೆ, ಮ್ಯಾಮ್ ನನಗೆ ಪದೇ ಪದೇ ಶೀತ ಆಗ್ತಿದೆ, ನನಗೆ ನಿಜವಾಗ್ಲೂ ತುಂಬ ಭಯ ಆಗ್ತಿದೆ, ಕೆಮ್ಮೋ ರೇಂಜಿಗೆ ಬೇಬಿಗೆ ಏನಾಗುತ್ತೆ, ನೀ ಹೆದರ್ಕೋಬೇಡ ಅಂತ ಬರೀ ಅವರು ಶೀತಕ್ಕಷ್ಟೇ ಟ್ಯಾಬ್ಲೆಟ್ಸ್ ಬರ್ಕೊಟ್ಟಿದ್ರು. ಶೀತ ಆದರೆ ನೋ ಪ್ರಾಬ್ಲಮ್, ಪ್ರೆಗ್ನೆಂಟ್ ಲೇಡೀಸ್ಗೆ ಶೀತ ಬೇಗ ಅಟ್ಯಾಕ್ ಆಗುತ್ತಂತೆ. ಜ್ವರ ಬಂದರೆ ಮಾತ್ರ ತುಂಬ ಡೇಂಜರು, ಜ್ವರ ಏನಾದರೂ ಬಂದರೆ ಇಮಿಡಿಯೇಟ್ಲಿ ಹಾಸ್ಪಿಟಲಿಗೆ ಬಾ ಅಂತ ಹೇಳಿದರು. ಸೊ Pregnancy ಯಲ್ಲಿ ಶೀತ ಆದರೆ ನಡೆಯುತ್ತೆ, ಜ್ವರ ಮಾತ್ರ ಬರಬಾರ್ದು. ಯಾಕಂದರೆ ತ್ರೀ ಮಂತ್ ನಾನು ಎನ್ ಟಿ ಸ್ಕ್ಯಾನ್ ಮಾಡಿಸುವಾಗಲೂ ಎದುರ್ಕೊಂಡಿದ್ದೆ ಅದಕ್ಕೆ, ಇಷ್ಟೊಂದು ಶೀತ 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 ಕೆಮ್ಮು ಕೆಮ್ಮು ಇಷ್ಟೊಂದಿದೆ, ಹೇಗಪ್ಪ ಮತ್ತೆ ಬೇಬಿ ಅಂತ ಅಂದ್ಕೊಂಡೆ. ಹಾಂ, ಇಷ್ಟು ನಂದು three months pregnancy journey. Next ವ್ಲಾಗಲ್ಲಿ ನಂದು ಫೈವ್ ಮಂತ್ ಫಿಫ್ತ್ ಮಂತಿಂದು ಅನಾಮಲಿ ಸ್ಕ್ಯಾನ್ದು ರಿಪೋರ್ಟ್ಸ್ ತೋರಿಸ್ತೀನಿ. ಆ್ಯಂಡ್ ಅದರಲ್ಲಿ ಮತ್ತೆ ಏನೆಲ್ಲ ನನಗೆ ಅದ್ರ ಮಧ್ಯದಲ್ಲಿ ಏನು ಕಾಂಪ್ಲಿಕೇಶನ್ಸ್ ಆಯಿತು ಏನು ಪ್ರತಿಯೊಂದನ್ನು ಕೂಡ ತಿಳಿಸ್ತೀನಿ. ಆ್ಯಂಡ್ ತ್ರೀ ಮಂತ್ಸ್ವರೆಗೂ ನಾನಂತೂ ಯಾರಿಗೂ ಹೇಳಿದ್ದಿಲ್ಲ, ನಮ್ಮ ಮನೇಲಿ ಬಿಟ್ಟರೆ ಇನ್ನು ಯಾರಿಗೂ ಗೊತ್ತಿರಲಿಲ್ಲ. ಆಫ್ಟರ್ ತ್ರೀ ಮಂತ್ಸೇ ನಾನು ಎಲ್ಲರಿಗೂ ಅನೌನ್ಸ್ ಮಾಡಿದ್ದು, Pregnancy ಫ್ಯಾಮಿಲೀಸ್ ನಮ್ಮ ಫ್ಯಾಮಿಲೀಸ್ಗೆ ಫ್ರೆಂಡ್ಸಿಗೆಲ್ಲ ಹೇಳಿದ್ದೆ. ತ್ರೀ ಮಂತ್ಸ್ ಆದಮೇಲೆ ತ್ರೀ ಮಂತ್ಸ್ಗಿನ ತ್ರೀ ಆ್ಯಂಡ್ ಹಾಫ್ ಮಂತ್ಸಿಗೆ ನಾನು ಹೇಳಿದ್ದು. ಅಲ್ಲಿವರೆಗೂ ಯಾರಿಗೂ ಹೇಳೋಕ್ಕೆ ಇಷ್ಟ ಇದ್ದಿದ್ದಿಲ್ಲ, ಯಾರಿಗೂ ಹೇಳಿದ್ದಿಲ್ಲ ನಾನು. ಸೊ ಇದಿಷ್ಟು ನನ್ನ Pregnancy ಯ ತ್ರೀ ಮಂತ್ಸ್ journey. ಸೊ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಅನಾಮಲಿ ಸ್ಕ್ಯಾನ್ ಬಗ್ಗೆ ಹೇಳ್ತೀನಿ ಡಿಟೇಲ್ ವ್ಲಾಗಲ್ಲಿ. ಸೊ ಇಷ್ಟೇ. ಡೇಟಿಂಗ್ ಸ್ಕ್ಯಾನ್ ಅನ್ನೋದು ತುಂಬ important and N T scan. Dating ಸ್ಕ್ಯಾನಲ್ಲಿ ಟ್ಯೂಬಲ್ಲಿ ಇದೇನಾ Pregnancy ಅಥವಾ ಕರೆಕ್ಟಾಗಿ ಯುಟ ಕರೆಕ್ಟಾಗಿ ಗರ್ಭಕೋಶದಲ್ಲಿ ಇದೇನಾ ಅಂತ ನೋಡ್ತಾರೆ. ಮತ್ತು ಡೇಟಿಂಗ್ ಸ್ಕ್ಯಾನಲ್ಲಿ ನೇಸಲ್ ಬೋನ್ ಲೆಂತ್ ನೋಡ್ತಾರೆ, ಮತ್ತು ಬೇಬಿಗೆ ಡೌನ್ ಸಿಂಡ್ರೋಮ್ ಬರೋ ಚಾನ್ಸಸ್ ಇದೆನಾ ಅಂತ ಡಬಲ್ ಮಾರ್ಕರ್ ಟೆಸ್ಟ್. ತ್ರೀ ಮಂತಲ್ಲಿ N T scan plus double marker test compulsory. ಯಾರು ಮಾಡಿಸ್ಕೊಂಡಿಲ್ಲ ಅಂದರೆ ಮಾಡಿಸ್ಕೊಳ್ಳಿ, ವೆರಿ ಇಂಪಾರ್ಟೆಂಟ್ ಇದು. ಸೊ ಇದಿಷ್ಟು ಈ ವ್ಲಾಗಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ತುಂಬ ಜನಕ್ಕೆ ಹೆಲ್ಪ್ಫುಲ್ ಅಂತ ಅನಿಸಿದರೆ ದಯವಿಟ್ಟು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನನ್ನ ನೆಕ್ಸ್ಟ್ ವ್ಲಾಗ್ಸ್ ನಿಮಗೆ ಅಪ್ಡೇಟ್ ಆಗುತ್ತೆ. ನೆಕ್ಸ್ಟ್ Pregnancy ವ್ಲಾಗ್ಸ್ನೇ ಮಾಡಬೇಕಂತ ಇದ್ದೀನಿ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಸೊ ಇವತ್ತಿಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.